ಎಲ್ಲರಿಗೂ ವಂದನೆಗಳು ಸ್ನೇಹಿತರೆ. ಹಿಂದೂ ಪುರಾಣಗಳಲ್ಲಿ ಯುಗಾದಿಯ ಮಹತ್ವದ ಬಗ್ಗೆ ಉಲ್ಲೇಖಿಸಲಾಗಿದೆ. ಈ ಹಬ್ಬವು ವಿಶೇಷವಾಗಿ ಬ್ರಹ್ಮ ದೇವರೊಂದಿಗೆ ಸಂಬಂಧಿಸಿದೆ. ಯುಗಾದಿಯಂದು ಬ್ರಹ್ಮನು ಈ ವಿಶ್ವದ ಸೃಷ್ಟಿಯನ್ನು ಆರಂಭಿಸಿದನು. ಆದ್ದರಿಂದ ಯುಗಾದಿಯನ್ನು ಬ್ರಹ್ಮಾಂಡದ ಸೃಜನಾತ್ಮಕ ಪ್ರಕ್ರಿಯೆಯ ಪ್ರಾರಂಭದ ದಿನವೆಂದು ಪರಿಗಣಿಸಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಯುಗಾದಿಯು ವೈವಿಧ್ಯಮಯ ಸಾಂಸ್ಕೃತಿಕ, ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಅರ್ಥಗಳನ್ನು ಒಳಗೊಂಡಿರುತ್ತದೆ. 2025ರ ಮಾರ್ಚ್ 30 ರಂದು ಶಕ್ತಿಯುತ ಯುಗಾದಿ ಹಬ್ಬವನ್ನು ನಾವು ಸಂಭ್ರಮಿಸೋಣ. ಯುಗಾದಿ ಹಬ್ಬದಂದು ಅಥವಾ ಅದಕ್ಕೆ ಮುಂಚೆ ಗೋಮಾತೆಗೆ, ಅಂದರೆ ಹಸುವಿಗೆ ಈ ನಿರ್ದಿಷ್ಟ ಆಹಾರವನ್ನು ನೀಡಿದರೆ ಶನಿ ದೇವರ ಕೃಪೆಯಿಂದ ನಿಮ್ಮ ಜಾತಕದಲ್ಲಿ ಅನುಕೂಲಕರ ಬದಲಾವಣೆ ಸಂಭವಿಸಿ ಕುಬೇರ ಯೋಗ ಲಭಿಸುವ ಸಾಧ್ಯತೆಯಿದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಶನಿ ದೋಷಗಳು ನಿವಾರಣೆಯಾಗುತ್ತವೆ. ಇದೆಲ್ಲದ ಜೊತೆಗೆ ಶಿವನ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ನೆಮ್ಮದಿ, ಆರೋಗ್ಯ ಮತ್ತು ಆರ್ಥಿಕ ವೃದ್ಧಿ ಉಂಟಾಗಬಹುದು. ಹಾಗಾದರೆ ಯುಗಾದಿಯಂದು ಗೋಮಾತೆಗೆ ನಾವು ನೀಡಬೇಕಾದ ಆಹಾರ ಯಾವುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಖಂಡಿತವಾಗಿಯೂ ಈಗಲೇ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಕೊನೆಯವರೆಗೆ ಗಮನ ಕೊಟ್ಟು ನೋಡಿ. 2025 ಮಾರ್ಚ್ 30 ಭಾನುವಾರ ವಿಶೇಷ ಮಹತ್ವವುಳ್ಳ ಯುಗಾದಿ ಹಬ್ಬವನ್ನು ನಾವು ಆಚರಿಸಿಕೊಳ್ಳಲಿದ್ದೇವೆ. ಗೋವಿನ ಪವಿತ್ರ ಸ್ವರೂಪವನ್ನು ಸಂರಕ್ಷಿಸುವುದು ನಮ್ಮ ಹೊಣೆಗಾರಿಕೆಯಾಗಿದೆ. ಸನಾತನ ಯುಗದಿಂದಲೇ ಋಷಿ ಮುನಿಗಳು ಮಾನವನ ಆರ್ಥಿಕ ಮತ್ತು ಧಾರ್ಮಿಕ ಶ್ರೇಯಸ್ಸಿಗಾಗಿ ಗೋವಿನ ಆರಾಧನೆಯ ಅಗತ್ಯವನ್ನು ನಮ್ಮ ಪುರೋಹಿತರ ಮೂಲಕ ವಿವರಿಸುತ್ತಿದ್ದರು. ಇಂದಿನ ಸಂಶೋಧಕರು ಸಹ ಆರೋಗ್ಯ ಹಾಗೂ ಆರ್ಥಿಕ ಸಮೃದ್ಧಿಗಾಗಿ ಗೋಸಂಪತ್ತಿನ ಮಹತ್ವವನ್ನು ಒತ್ತಿ ಹೇಳುತ್ತಾರೆ. ಗೋಸಂಪತ್ತನ್ನು ಹೊಂದಿರುವವರ ಜೀವನ ದೀರ್ಘಕಾಲ ಸುಖಕರವಾಗಿರುತ್ತದೆ ಮತ್ತು ಅವರಿಗೆ ಐಶ್ವರ್ಯ ಲಭಿಸುತ್ತದೆ ಎಂಬುದನ್ನು ಶಾಸ್ತ್ರಗಳು ಸಾರುತ್ತವೆ. ಇಲ್ಲದೆ ಮಾನವನ ಮನೋಭಾವ ದೇವರ ಕಡೆಗೆ ತಿರುಗುವಂತೆ ಮಾಡಲು ಗೋವು ಮತ್ತು ಅದರ ಉತ್ಪನ್ನಗಳು ಮಹತ್ವಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಗೋಕ್ಷೀರವು ತಾಯಿಯ ಹಾಲಿಗೆ ಸಮಾನವೆಂದು ಪುರಾತನ ಗ್ರಂಥಗಳು ಉಲ್ಲೇಖಿಸುತ್ತವೆ. ಪೂಜಾ ವಿಧಿವಿಧಾನಗಳಲ್ಲಿ ಹಸುವಿನ ಹಾಲು ಶ್ರೇಷ್ಠ, ಗೋಸಗಣಿ, ಮೊಸರು, ತುಪ್ಪ ಮತ್ತು ಗೋಮೂತ್ರವು ಅತ್ಯಂತ ಶುದ್ಧವಾದವುಗಳೆಂದು ಪರಿಗಣಿಸಲಾಗುತ್ತದೆ. ಗೋದಾನವನ್ನು ನೀಡುವವರು ಹಸುವಿನ ದೇಹದಲ್ಲಿ ಇರುವ ರೋಮಗಳ ಸಂಖ್ಯೆಯಷ್ಟೇ ವರ್ಷಗಳ ಕಾಲ ಸ್ವರ್ಗದಲ್ಲಿ ವಾಸಿಸುವ ಅವಕಾಶವನ್ನು ಪಡೆಯುತ್ತಾರೆ ಎಂಬ ದಂತಕಥೆಗಳಿವೆ. ಹೊಸ ಮನೆಗೆ ಪ್ರವೇಶಿಸುವಾಗ ಮೊದಲು ಹಸುವನ್ನು ಒಳಗೆ ಕರೆತರುವುದು ನಮ್ಮ ಸಾಂಪ್ರದಾಯಿಕ ಹಿಂದೂ ಪದ್ಧತಿಯಲ್ಲಿ ಮುಖ್ಯವಾಗಿದೆ. ಗೋವುಗಳ ಸಂರಕ್ಷಣೆ ಪರಮಾತ್ಮನ ಸೇವೆಯ ಸಮಾನವಾಗಿದೆ. ಪ್ರಕೃತಿ ಮತ್ತು ಮನುಷ್ಯ ಪರಸ್ಪರ ಪೋಷಕ ಜೀವಿಗಳು. ಆದ್ದರಿಂದ ಪ್ರಕೃತಿಯ ಅವಿಭಾಜ್ಯ ಅಂಗವಾಗಿರುವ ಗೋವಿನ ರಕ್ಷಣೆ ಮನುಷ್ಯನ ಆದ್ಯ ಕರ್ತವ್ಯವಾಗಿದೆ. ಒಂದು ಹಸು ತನ್ನ ಜೀವನಕಾಲದಲ್ಲಿ ಸರಾಸರಿ 25,000 ಜನರ ಹಸಿವನ್ನು ತಣಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಗೋಹತ್ಯೆ ಮಾಡುವುದರಿಂದ ಭೀಕರವಾದ ಪಾಪ ಉಂಟಾಗುತ್ತದೆ ಮತ್ತು ಜನಾಂಗದ ನಾಶವನ್ನು ತರಬಹುದು ಎಂದು ಹಿರಿಯರು ಸಾರುತ್ತಾರೆ. ನಾವು ತಾಯಿಯಂತೆ ಆರಾಧಿಸುವ ಈ ಹಸುವಿನೊಂದಿಗೆ ಪ್ರತಿದಿನವೂ ಕೆಲವು ಕ್ಷಣಗಳನ್ನು ಕಳೆಯುವುದರಿಂದ ನಮ್ಮ ಜೀವನದಲ್ಲಿ ಶ್ರೇಯಸ್ಸು ಉಂಟಾಗುತ್ತದೆ.
ನಮ್ಮ ದೇಹದಲ್ಲಿರುವ ರೋಗಲಕ್ಷಣಗಳನ್ನು ಹಸು ತನ್ನ ಮೂಗಿನಲ್ಲಿರುವ ಗ್ರಂಥಿಗಳ ಮೂಲಕ ಗ್ರಹಿಸುತ್ತದೆ. ಇವು ರೋಗ ನಿವಾರಣೆಗೆ ಅಗತ್ಯವಾದ ಗಿಡಮೂಲಿಕೆಗಳನ್ನು ಆಯ್ಕೆ ಮಾಡಿ ಆಹಾರವಾಗಿ ಸೇವಿಸಿ ನಮಗೆ ಪೋಷಕ ತತ್ವಯುಕ್ತ ಹಾಲನ್ನು ನೀಡುತ್ತದೆ. ಸೃಷ್ಟಿಯ ಯಾವುದೇ ಪ್ರಾಣಿಯಲ್ಲಿಯೂ ಇಲ್ಲದ ಅನನ್ಯ ಗುಣಗಳನ್ನು ಹಸು ಮಾತ್ರ ಹೊಂದಿದೆ. ಆದ್ದರಿಂದ ಹಸುವನ್ನು ಪೋಷಿಸುವುದರಿಂದ ರೋಗಗಳು ದೂರವಿದ್ದು ಆರೋಗ್ಯ ಹಾಗೂ ಐಶ್ವರ್ಯ ವೃದ್ಧಿಯಾಗುತ್ತದೆ ಎಂದು ಶಾಸ್ತ್ರಗಳು ಪ್ರತಿಪಾದಿಸುತ್ತವೆ. ಗೋವಿನ ಕೊಂಬಿನ ಮೂಲಭಾಗದಲ್ಲಿ ಬ್ರಹ್ಮ ಮತ್ತು ವಿಷ್ಣು ತಂಗಿದ್ದಾರೆ. ಮೇಲ್ಭಾಗದಲ್ಲಿ ದೇವಾಲಯಗಳ ಆಧಾರಸ್ತಂಭಗಳು ಹಾಗೂ ಚಲಿಸುವ ಶಕ್ತಿಪೀಠಗಳಿವೆ. ಅಥರ್ವಣ ವೇದದ ಪ್ರಕಾರ ತಲೆಯ ಕೇಂದ್ರಭಾಗವು ಶಿವನ ಆವಾಸವಾಗಿದೆ ಮತ್ತು ಅವನ ಅಂಗಗಳು ನಾಲ್ಕು ದಿಕ್ಕುಗಳಿಗೆ ಸಂಬಂಧಿಸಿದ ಶಕ್ತಿಯ ನೆಲೆಗಳಾಗಿವೆ. ಲಕ್ಷ್ಮೀದೇವಿಯನ್ನು ಹುಡುಕಲು ವೈಕುಂಠದಿಂದ ಇಳಿದ ಶ್ರೀನಿವಾಸ, ಶಿವ ಮತ್ತು ಬ್ರಹ್ಮರು ಹಸು ಮತ್ತು ಕರುಗಳ ರೂಪದಲ್ಲಿ ಪ್ರತ್ಯಕ್ಷವಾಗಿ ಅವರ ಹಸಿವನ್ನು ತಣಿಸಿದರು. ಇದು ಕಲಿಯುಗದಲ್ಲಿ ವೆಂಕಟೇಶ್ವರ ಸ್ವಾಮಿಯ ಭಕ್ತರು ಗೋವಿಂದ ಗೋವಿಂದ ಎಂಬ ಹೆಸರಿನಿಂದ ತುದಿಗಾಲಲ್ಲಿ ಕರೆಸಿಕೊಳ್ಳುತ್ತಾರೆ. ಶ್ರೀಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಯ ಈ ಗೋವಿನಲ್ಲಿ ತ್ರಿಮೂರ್ತಿಗಳು ಸೇರಿದಂತೆ ಸಮಸ್ತ ದೇವತೆಗಳು ನೆಲೆಸಿದ್ದಾರೆ. ಯಾವುದೇ ಯಜ್ಞ ಕಾರ್ಯವನ್ನು ಆರಂಭಿಸುವ ಮೊದಲು ಯಜ್ಞ ಮಂಟಪವನ್ನು ಗೋಮಯದಿಂದ ಶುದ್ಧೀಕರಿಸುವ ಅಗತ್ಯವಿದೆ. ಹಸುವಿನ ತುಪ್ಪವಿಲ್ಲದೆ ಯಾವುದೇ ಯಜ್ಞ ಪೂರ್ಣಗೊಳ್ಳುವುದಿಲ್ಲ. ಅದೇ ರೀತಿ ಹಸುವಿನ ಹಾಲಿನಿಲ್ಲದೆ ಭಗವಂತನಿಗೆ ಅಭಿಷೇಕ ಮಾಡುವಂತಿಲ್ಲ. ಹಸುವಿನ ತುಪ್ಪವು ದೇಹಕ್ಕೆ ಅಪಾರ ಶಕ್ತಿಯನ್ನು ನೀಡುತ್ತದೆ. ಹಸುವಿನ ಹಾಲು ಮತ್ತು ತುಪ್ಪದಿಂದ ತಯಾರಿಸಿದ ನೈವೇದ್ಯವು ಭಗವಂತನಿಗೆ ಅತ್ಯಂತ ಶ್ರೇಷ್ಠ ಮತ್ತು ಶುದ್ಧವೆಂದು ಪರಿಗಣಿಸಲಾಗುತ್ತದೆ. ಪ್ರತಿದಿನವೂ ಗೋವಿನ ಆರಾಧನೆ ಮತ್ತು ಸೇವೆ ಮಾಡಿದರೆ ಜಾತಕದಲ್ಲಿ ಇರುವ ದೋಷಗಳು ನಿವಾರಣೆಯಾಗುತ್ತವೆ. ಇದು ಆರ್ಥಿಕ ಸಮೃದ್ಧಿ ಮತ್ತು ಸುಖಸಂಭ್ರಮವನ್ನು ತರುತ್ತದೆ. ಯುಗಾದಿಯ ದಿನ ಅಥವಾ ಅದರ ಮುನ್ನ ಹಸುವು ದರ್ಶನ ನೀಡಿದರೆ, ಆ ಹಸುವಿಗೆ ವಿಶಿಷ್ಟ ಆಹಾರ ನೀಡಿದರೆ ಸಾಕು, ಅಕ್ಷಯ ಐಶ್ವರ್ಯ ಹಾಗೂ ಪೀಳಿಗೆಯ ಸಂತೋಷ ದೊರಕುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರವು ತಿಳಿಸುತ್ತದೆ. ಯುಗಾದಿಯಂದು ಅಥವಾ ಅದಕ್ಕೆ ಮುಂಚಿನ ದಿನ ಹಸುವಿಗೆ ಅಕ್ಕಿ, ಬೆಲ್ಲ ಮತ್ತು ಸ್ವಲ್ಪ ನೀರು ಬೆರೆಸಿ ನೀಡುವುದರಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಯುಗಾದಿ ಹಬ್ಬದಂದು ನೆನೆಸಿದ ಕೋಸಂಬರಿ ದಾನ ಮಾಡುವ ಮೂಲಕ ನಮ್ಮ ಪಾಪಗಳು ಕ್ಷೀಣಿಸುತ್ತವೆ. ಹಾಗೆಯೇ ಯುಗಾದಿಯೊಳಗೆ ಹಸುವಿಗೆ ನೆನೆಸಿದ ಕಡಲೆ ನೀಡುವುದರಿಂದ ಆಧ್ಯಾತ್ಮಿಕ ಚಿಂತನೆ ಮತ್ತು ಭಕ್ತಿ ವೃದ್ಧಿಯಾಗುತ್ತದೆ. ಹಸುವಿಗೆ ರಾಗಿ ಹಿಟ್ಟು ಮತ್ತು ಬೆಲ್ಲವನ್ನು ನೀಡುವುದರಿಂದ ನಮ್ಮ ಎಲ್ಲಾ ಕಷ್ಟಗಳು ದೂರವಾಗುತ್ತವೆ. ಇದು ನಮ್ಗೆ ಆಂತರಿಕ ಸಂತೋಷವನ್ನು ತರಲಿದೆ. ಯುಗಾದಿಯಂದು ಹಸುವಿಗೆ ನೆನೆಸಿದ ಹೆಸರುಕಾಳು ನೀಡುವುದರಿಂದ ವಿದ್ಯಾಪ್ರಾಪ್ತಿ ಮತ್ತು ಬುದ್ಧಿವರ್ಧನೆ ಉಂಟಾಗುತ್ತದೆ. ಅದೇ ರೀತಿ ಯುಗಾದಿಯ ಮೊದಲು ಹಸುವಿಗೆ ಬೇಯಿಸಿದ ಆಲೂಗಡ್ಡೆ ನೀಡುವುದರಿಂದ ನರದೋಷ ಶಮನಗೊಳ್ಳುತ್ತದೆ. ಯುಗಾದಿ ಹಬ್ಬದಂದು ಹಸುವಿಗೆ ಕ್ಯಾರೆಟ್ ನೀಡುವುದರಿಂದ ವ್ಯಾಪಾರದಲ್ಲಿ ಲಾಭ ಮತ್ತು ಪ್ರಗತಿ ಸಾಧ್ಯವಾಗುತ್ತದೆ. ಹಾಗೆಯೇ ಹಸುವಿಗೆ ಬೀಟ್ರೂಟ್ ನೀಡುವುದರಿಂದ ಆರ್ಥಿಕ ಸುಭಿಕ್ಷತೆ ಮತ್ತು ಸಂಪತ್ತಿನ ವೃದ್ಧಿ ಉಂಟಾಗುತ್ತದೆ.
ಯುಗಾದಿಯಂದು ಹಸುವಿಗೆ ಸೌತೆಕಾಯಿಯನ್ನು ಆಹಾರವಾಗಿ ನೀಡುವುದರಿಂದ ನಿಮ್ಮ ವಿರೋಧಿಗಳು ಸ್ನೇಹಿತರಾಗಿ ಮಾರ್ಪಡುತ್ತಾರೆ. ಹಸುವಿಗೆ ಟೊಮೊಟೊ ನೀಡುವುದರಿಂದ ಮದುವೆ ಭಾಗ್ಯ ಸುಗಮವಾಗುತ್ತದೆ. ಯುಗಾದಿ ಹಬ್ಬದಂದು ಹಸುವಿಗೆ ಬದನೆಕಾಯಿ ತಿನ್ನಿಸುವುದರಿಂದ ಸಂತಾನ ಪ್ರಾಪ್ತಿ ಸಾಧ್ಯವಾಗುತ್ತದೆ. ಈ ಯುಗಾದಿ ದಿನ ಹಸುವಿಗೆ ಬಾಳೆಹಣ್ಣು ನೀಡುವುದರಿಂದ ಉನ್ನತ ಸ್ಥಾನ ಮತ್ತು ಪ್ರಗತಿಯ ಅವಕಾಶಗಳು ಲಭ್ಯವಾಗುತ್ತವೆ. ಹಾಗೆಯೇ ಹಸುವಿಗೆ ಮೊದಲು ಬೆಂಡೆಕಾಯಿ ನೀಡುವುದರಿಂದ ಮನೋಸ್ಥೈರ್ಯ ಮತ್ತು ಆತ್ಮವಿಶ್ವಾಸ ವೃದ್ಧಿಯಾಗುತ್ತದೆ. ಇದಲ್ಲದೆ ಹಸುವಿಗೆ ಮೇವು ನೀಡುವುದರಿಂದ ಮಾನಸಿಕ ಶಾಂತಿ ಮತ್ತು ರೋಗ ನಿವಾರಣೆ ಸಾಧ್ಯವಾಗುತ್ತದೆ. ಯುಗಾದಿಯಂದು ಹಸುವಿಗೆ ಬೇಳೆ ಹಿಟ್ಟು ಮತ್ತು ಬೆಲ್ಲದೊಂದಿಗೆ ಆಹಾರ ನೀಡುವುದರಿಂದ ಬುದ್ಧಿಶಕ್ತಿ ಮತ್ತು ತೀಕ್ಷ್ಣತೆ ಹೆಚ್ಚುತ್ತದೆ. ಮೆಂತೆ ಹಿಟ್ಟು ಮತ್ತು ಬೆಲ್ಲವನ್ನು ಮಿಶ್ರಣ ಮಾಡಿ ಯುಗಾದಿಯಂದು ಹಸುವಿಗೆ ನೀಡುವುದರಿಂದ ಸಂಪತ್ತು ಮತ್ತು ಸಂತೋಷ ಸಿಗುತ್ತದೆ. ಗೋಧಿ ಹಿಟ್ಟು ಮತ್ತು ಬೆಲ್ಲವನ್ನು ಬೆರೆಸಿ ಹಸುವಿಗೆ ಆಹಾರ ನೀಡುವುದರಿಂದ ಉದ್ಯೋಗ ಮತ್ತು ವೃತ್ತಿಯಲ್ಲಿ ಮುನ್ನಡೆ ಸಾಧ್ಯವಾಗುತ್ತದೆ. ಇನ್ನು ಈ ಯುಗಾದಿ ಹಬ್ಬದಂದು ಮನೆಯೊಳಗೆ ವಿಶೇಷ ವಸ್ತುವೊಂದನ್ನು ತಂದರೆ ಅದರಿಂದ ಅಪಾರ ಅನುಕೂಲಗಳು ಉಂಟಾಗುತ್ತವೆ. ಆ ವಸ್ತುವನ್ನು ಪೂಜಾ ಕೋಣೆಯಲ್ಲಿ ಇಟ್ಟು ಪೂಜಿಸಿದ ನಂತರ ಅದರ ಸಮ್ಮಾನಿತ ಸ್ಥಾಪನೆಯಿಂದ ವರ್ಷಪೂರ್ತಿ ಆರ್ಥಿಕ ಸಮಸ್ಯೆಗಳು ಎದುರಾಗುವುದಿಲ್ಲ. ಇನ್ನು ಮನೆಯಲ್ಲಿ ಸುಖ, ಶಾಂತಿ ಹಾಗೂ ನೆಮ್ಮದಿ ನೆಲೆಸಲು ಈ ಸರಳ ವಿಧಾನ ಸಹಾಯ ಮಾಡಬಹುದು. ನೀವು ಕೈ ಹಾಕಿದ ಪ್ರತಿಯೊಂದು ಕಾರ್ಯದಲ್ಲಿ ಜಯಶೀಲತೆ ನಿಮ್ಮತ್ತ ಸೆಳೆಯುತ್ತದೆ. ಹೀಗಾಗಿ ಈ ಮಹತ್ವದ ವಸ್ತುವು ಯಾವುದು ಎಂಬುದನ್ನು ತಿಳಿದುಕೊಳ್ಳೋಣ. ಅದು ಅರಿಶಿನದ ಕೊಂಬು. ಸ್ನೇಹಿತರೆ, ಇದನ್ನು ನಾವು ಹಿಂದಿನ ವಿಡಿಯೋದಲ್ಲೂ ವಿವರಿಸಿದ್ದೆವು. ಆದರೆ ಈಗ ಮತ್ತೊಮ್ಮೆ ಸಂಕ್ಷಿಪ್ತವಾಗಿ ಇದರ ಮಹತ್ವವನ್ನು ಹಂಚಿಕೊಳ್ಳುತ್ತೇನೆ. ನೀವು ಈ ಅರಿಶಿನದ ಕೊಂಬನ್ನು ಮನೆಯಲ್ಲಿ ಸುಲಭವಾಗಿ ಕಟ್ಟಬಹುದು. ಅದೇ ರೀತಿ ವ್ಯಾಪಾರ ಮಾಡುತ್ತಿದ್ದರೆ ವ್ಯಾಪಾರ ಸ್ಥಳದಲ್ಲೂ ಇದನ್ನು ಕಟ್ಟಲು ಸಾಧ್ಯ. ಸ್ನೇಹಿತರೆ, ಈ ರೀತಿಯಾಗಿ ಬಾಗಿಲಿಗೆ ಅರಿಶಿನದ ಕೊಂಬನ್ನು ಕಟ್ಟುವುದರಿಂದ ಗುರುಗ್ರಹದ ಶಕ್ತಿ ಹೆಚ್ಚಾಗುತ್ತದೆ. ನೀವು ಹೊಸ ವಾಹನ ಖರೀದಿಸಿದ್ದೀರಾ ಅಥವಾ ಮನೆಯನ್ನು ಪಡೆಯಲು ಯೋಚಿಸುತ್ತಿದ್ದೀರಾ? ಹಣದ ಪ್ರವಾಹ ಕಡಿಮೆಯಾಗಿದೆಯೇ? ಮದುವೆ ನಿಗದಿಯಾಗುತ್ತಿಲ್ಲವೇ? ಮಕ್ಕಳ ಆಶೀರ್ವಾದ ಸಿಗುತ್ತಿಲ್ಲವೇ? ಯಾವುದೇ ಶುಭಕಾರ್ಯ ವಿಳಂಬವಾಗುತ್ತಿದೆಯೇ? ಆಗ ಈ ವರ್ಷ ಈ ಸರಳ ಮತ್ತು ಶಕ್ತಿಯುತವಾದ ವಿಧಾನವನ್ನು ಅನುಸರಿಸಿ. ಇದು ನಿಮ್ಗೆ ಅದೃಷ್ಟ ಹಾಗೂ ಶುಭ ಫಲಗಳನ್ನು ತರಲಿದೆ. ನಾವು ಎಷ್ಟು ಅರಿಶಿನದ ಕೊಂಬು ತೆಗೆದುಕೊಳ್ಳಬೇಕು ಎಂಬುದಾದರೆ ಸಮಸಂಖ್ಯೆಯಲ್ಲಿ ಆಯ್ಕೆ ಮಾಡಬೇಕು. 2, 4, 6, 8, 10 ಇತ್ಯಾದಿಯಾಗಿ ಸಮಸಂಖ್ಯೆಯಲ್ಲಿ ಇಡಬೇಕು. ನಮ್ಮ ಬಾಗಿಲಿನ ಅಗಲ ಎಷ್ಟಿದ್ದರೆ ಅದೇ ಉದ್ದಕ್ಕೆ ಅನುಗುಣವಾಗಿ ಇದನ್ನು ಕಟ್ಟಬೇಕು. ನೀವು ಒಂದು ಹಗ್ಗವನ್ನು ತೆಗೆದುಕೊಂಡು ಅರಿಶಿನದ ನೀರಿನಲ್ಲಿ ಮಿಕ್ಸ್ ಮಾಡಿ ಅದರಿಂದ ಅರಿಶಿನದ ದಾರವನ್ನು ತಯಾರಿಸಬೇಕು. ನಂತರ ಇದನ್ನು ಸರಳವಾಗಿ ಕಟ್ಟಿ ಅಥವಾ ಸ್ವಲ್ಪ ಜಾಗ ಬಿಡುತ್ತಾ ಮುಗ್ಧ ಗಂಟುಗಳನ್ನು ಹಾಕಿಕೊಂಡು ಕಟ್ಟಬಹುದು. ಈ ರೀತಿಯಾಗಿ ತಯಾರಿಸಿದ ದಾರವನ್ನು ಯಾವಾಗ ಕಟ್ಟಬೇಕು ಎಂಬುದಾದರೆ ಯುಗಾದಿ ಹಬ್ಬದ ದಿನ ಬೆಳಿಗ್ಗೆ ಕಟ್ಟುವುದು ಶ್ರೇಷ್ಠ.
ಆದಷ್ಟು ಸಾಧ್ಯವಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಟ್ಟಿದರೆ ಅತ್ಯುತ್ತಮ ಫಲ ಸಿಗುತ್ತದೆ. ಇಲ್ಲದಿದ್ದರೆ ಬೆಳಿಗ್ಗೆ 9 ಗಂಟೆಯೊಳಗೆ ಈ ಕಾರ್ಯವನ್ನು ಪೂರ್ಣಗೊಳಿಸಬೇಕು. ಮೊದಲು ಎಣ್ಣೆ ಸ್ನಾನ ಮಾಡಬೇಕು, ನಂತರ ಹೊಸ ಬಟ್ಟೆ ಅಥವಾ ಶುದ್ಧ ಬಟ್ಟೆ ಧರಿಸಬೇಕು. ಆ ದಿನ ಎಲ್ಲರೂ ಬೇಗನೆ ಎದ್ದು ಸ್ನಾನ ಮುಗಿಸಿ ಮೊದಲು ಹೊಸಿಲಿಗೆ ಅರಿಶಿನದ ಕೊಂಬನ್ನು ಕಟ್ಟಬೇಕು. ಆ ಬಳಿಕ ಮಾವಿನ ತೋರಣವನ್ನು ಅಳವಡಿಸಬೇಕು. ಈ ದಾರವನ್ನು ಎಷ್ಟು ದಿನ ಇಡಬೇಕು ಎಂಬುದಾದರೆ ಇದನ್ನು ಬೇಕಾದಷ್ಟು ದಿನ ಇರಿಸಬಹುದು. ಸ್ನೇಹಿತರೆ, ಇದನ್ನು ಎಷ್ಟು ದಿನ ಇರಿಸಬೇಕು ಎಂಬುದಕ್ಕೆ ನಿಗದಿತ ಕಾಲಮಿತಿ ಇಲ್ಲ. ಅಕಸ್ಮಾತ್ ಹಳೆಯದಾಗಿ ಕಳಚಿ ಹೋದರೆ ಆ ಸಮಯದಲ್ಲಿ ಅದನ್ನು ತೆಗೆದುಕೊಂಡು ಹೋಗಿ ನೀರಿಗೆ ಹರಿಸುವುದು ಉತ್ತಮ. ಅಥವಾ ಯಾವುದಾದರೂ ಮರದ ಬುಡದಲ್ಲಿ ಅಥವಾ ದೊಡ್ಡ ಮರದ ಮೇಲೂ ಇಡಬಹುದು. ಈ ರೀತಿಯಾಗಿ ಪಾಲಿಸಿದರೆ ಗುರುಬಲವು ಹೆಚ್ಚಾಗುತ್ತದೆ. ನಾನು ಎಷ್ಟು ಪ್ರಯತ್ನ ಮಾಡಿದರೂ ಯಾವುದೇ ಕೆಲಸ ಯಶಸ್ವಿಯಾಗುತ್ತಿಲ್ಲ ಎಂದೋ, ಅಥವಾ ನಾನು ಒಂದು ಸೈಟ್ ಖರೀದಿಸಲು, ಮನೆ ಕಟ್ಟಲು ಅಥವಾ ವಾಹನ ಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಎಂದೋ ಈ ವಿಧಾನವನ್ನು ಅನುಸರಿಸಿ ನೋಡಿ. ಖಂಡಿತ ಒಳ್ಳೆಯ ಫಲಿತಾಂಶ ಸಿಗುತ್ತದೆ. ನೀವು ಯುಗಾದಿ ಹಬ್ಬದ ದಿನ ಮನೆಯಲ್ಲಿ ತಯಾರಿಸಿಕೊಂಡು ಇದನ್ನು ಅಂಗಡಿಯಲ್ಲೂ ಕಟ್ಟಬಹುದು. ಇದು ವ್ಯಾಪಾರದಲ್ಲಿ ಬೆಳವಣಿಗೆ ತರುತ್ತದೆ ಹಾಗೂ ಜನಕರ್ಷಣೆಯನ್ನು ಹೆಚ್ಚಿಸುತ್ತದೆ. ಹೀಗಾಗಿ ಈ ಯುಗಾದಿ ಹಬ್ಬವನ್ನು ಮಿಸ್ ಮಾಡದೆ ಪ್ರತಿಯೊಬ್ಬರೂ ಈ ವಿಧಿಯನ್ನು ಪಾಲಿಸಿ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರುತ್ತದೆ. ಸಾಲಮುಕ್ತ ಜೀವನ ಸಾಧ್ಯವಾಯಿತು. ಸಣ್ಣ ಸಣ್ಣ ಧಾರ್ಮಿಕ ಕೃತ್ಯಗಳನ್ನು ಮಾಡುತ್ತಾ ಬಂದರೆ ಖಂಡಿತ ಫಲ ಸಿಗುತ್ತದೆ. ಈ ವಿಧಾನವನ್ನು ನಂಬಿ ಅನುಸರಿಸಿ. ಯುಗಾದಿ ಹಬ್ಬದಂದು ಈ ವಿಶೇಷ ವಸ್ತುವನ್ನು ತಂದು ಭಗವಂತನ ಕೃಪೆಯನ್ನು ಪಡೆಯಿರಿ. ಈ ಮೂಲಕ 2025ರ ಭರವಸೆಯ ವರ್ಷದಲ್ಲಿ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಗೂ ಗುರುಬಲ ಹೆಚ್ಚಾಗುತ್ತದೆ. ಮಹಾಲಕ್ಷ್ಮಿಯು ಶ್ರೀಮನ್ನಾರಾಯಣನ ಸಮೇತವಾಗಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ನೀವು ಏನೇ ಬೇಡಿಕೊಂಡರೂ ಅದು ಶೀಘ್ರದಲ್ಲಿ ನೆರವೇರುತ್ತದೆ. ಈ ಮಾಹಿತಿಯು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯದಿರಿ. ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.